ಓಹ್, ಯಾರ ಹುಡುಗ?
ಯಾವ ಹುಡುಗರು
ನನ್ನೇ ನನ್ನೇ ತಮ್ತಕ್ಕೆ ನೋಡ್ಲಿಕ್ಕೆ ಕರೀತ. ಏನಪ್ಪ?
ನಿಮ್ಮ ಚಾನಲ್ ಎಲ್ಲ ಲೈಕ್ ಮಾಡ್ತೀನಿ ಎಲ್ಲ.
ಹಾ ಸೂಪರ್. ಯಾವ್ರಲ್ಲ ಕುಸ?
ಇದೇ ಊರು
ಇದೇವ್ರಾ? ವಾವ್. ಹಾ ಹಾ, ಇನ್ನೊಂದ್ಸಲ ಬರ್ತೀನಿ, ಒಂದು ವಿಡಿಯೋ ಮಾಡಮ್ಮ. ಹಾ, ಸಿದ್ದಪ್ಪನ ಬೆಟ್ಟ.
ಸರಿ, ಸಿದ್ದಪ್ಪನ ಬೆಟ್ಟ ಮಾಡೋಣ.
ಹ್ಮ್, ನಿನ್ನ ಹೆಸರೇನು?
ನನ್ನ ಹೆಸರು ರೋಹಿತ್ ಅಂದ್ಬಿಟ್ಟು.
ರೈತು. ನನ್ನ ನಂಬರ್ ಫೋನ್ ಮಾಡು. ನಂಬರ್ ಇದ್ದ ಅಲ್ಲೇ ಎತ್ಕೋ ಈ ಫೇಸ್ಬುಕ್ಕಲ್ಲಿ.
ಇಲ್ಲ, ನಂಬರ್ ಇಲ್ಲ, ಫೇಸ್ಬುಕ್ಕಲ್ಲಿ ಎತ್ಕೊ.
ಹಾ, ಎತ್ಕೊಬಿಟ್ಟು ಫೋನ್ ಹಾಕಪ್ಪ.
ತಿಂಡಿ.
ಹಾ ಆಯ್ತು, ವೆರಿ ಗುಡ್. ನೋಡಿ ನಮ್ಮ ಮಧುನಹಳ್ಳಿ ಹುಡುಗರು, ಮಧುವನಹಳ್ಳಿ ಹುಡುಗರು. ಹಾ ಯಪ್ಪ, ನಾಯಿ ನೋಡಿದ್ರೆ ಭಯವೇ ಆಗುತ್ತೆ. ಓ, ಇಲ್ಲೊಂದು ಶಾಲೆ ಇದೆ ಗುರು. ಸೊ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು, ಇಲ್ಲೊಂದು ಸರ್ಕಾರಿ ಶಾಲೆ ಇದೆ. ಹಾಯ್ ಮಾಡ್ರಲ್ಲೋ, ಸೂಪರ್. ಸೊ ಈ ಶಾಲೆಗೆ ನಿಮ್ ಕೈಲಾದಂತಹ ಒಂದು ಸಣ್ಣ ಪುಟ್ಟ ನೆರವುಗಳನ್ನು ನೀಡ್ರಪ್ಪ. ಸೊ ಒಂದು ಮನವಿ. ಹ್ಮ್, ನನಗೆ ಆಸೆ ಏನು, ನಮ್ಮ ಮಕ್ಕಳು ಹಳ್ಳಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಏನೇನೋ ಮಾಡ್ಬೇಕಂತ ಆಸೆ, ಬಟ್ ಯೋಗ್ಯತೆ ಇಲ್ಲ, ಕ್ಷಮೆ ಇರಲಿ. ಇರೋ ವಿಚಾರ ಹೇಳ್ಬಿಡ್ತೀನಿ.
ಇಲ್ಲಿ.
ಏ, ಮಳೆ ಊದಿದ್ದ?
ಹಾ.
ಇಲ್ಲ, ಮಳೆ ಹೋದ್ರೆ ಏನ್ ತೊಂದರೆ ಇಲ್ಲ, ಅಲ್ಲಿ ಆ ಕಡೆ ಹೊಟ್ಟೋಯ್ತೀವಿ ನಾವು. ಆ ಗೆಳೆಯರೇ ನೋಡಿಲಿ, ಸಿದ್ದೇಶ್ವರ ಬೆಟ್ಟವನ್ನ ನಾವು ನೋಡಬಹುದು. ನಾವು ಸಾಕಷ್ಟು ಬಾರಿ ಈ ವಿಡಿಯೋನ ಪ್ರಸಾರ ಮಾಡಿರ್ತೀನಿ. ಆ ಸಿದ್ದೇಶ್ವರ ಬೆಟ್ಟ ಏನಿದೆ, ಈ ಒಂದು ಪುಣ್ಯಕ್ಷೇತ್ರಕ್ಕೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಧಾರಾಳವಾಗಿ ಬರ್ಬೋದು. ಅರ್ಥ ಆಯ್ತಾ? ದಯವಿಟ್ಟು ತಾವು ಬನ್ನಿ, ಸಿದ್ದೇಶ್ವರರ ದರ್ಶನ ಪಡೆಯಿರಿ. ಇದೊಂದು ಯಾವ ಥರ ಹೇಳ್ಬೋದು, ಈ ವರ್ಣಿಸ್ಬೇಕಂದ್ರೆ ಯಾವ ರೀತಿ ವರ್ಣಿಸ್ಬೋದು, ಒಂದು ಸ್ವಲ್ಪ ಹೈಟೆಕ್ ಆಗಿ ವರ್ಣಿಸ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಸಹಕರಿಸ್ರಪ್ಪ. ಹೈಟೆಕ್ ಆಗಿ ಆ ರೀತಿ ವರ್ಣಿಸ್ಬೋದು. ಇದೇ ನನ್ನ ವರ್ಣನೆ. ಹಾಂ, ಎಲ್ಲದಕ್ಕಿಂತ ಹೈಟೆಕ್ ಆಗಿ ವರ್ಣಿಸಿ ಹೇಳ್ತಿದ್ದೀನಿ, ಅಷ್ಟು ಚೆನ್ನಾಗಿದೆ ಸಿದ್ದೇಶ್ವರ ಬೆಟ್ಟ. ಕಣ್ಣು ಮನ ಸೆಳೆಯುವ ನೋಟ ನೋಡಿ, ಆನಂದಿಸಿ. ಹೇಗಿದೆ ನೋಡಿ. ಹಾ, ಹಬ್ಬ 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 ಹಬ್ಬ, ಕೈಲಾಸಗಿರಿ ಇದೊಂದು. ಹ್ಮ್, ಆ ಮೇಲ್ಕ್ ಹೋಗ್ಬಿಟ್ರೆ ಆನಂದವಾಗುತ್ತೆ. ಸೊ ಈ ಸಿದ್ದೇಶ್ವರ ಬೆಟ್ಟದ ಒಂದಷ್ಟು ವಿಡಿಯೋನ ಸಮರ್ಪಣೆ ಮಾಡಿದ್ದೆ. ಯಾರೋ ಒಬ್ರು ಪಾಪಿಗಳು ಆ ವಿಡಿಯೋನ ತೆಗಿಸ್ಬಿಟ್ರು.
ಏನು ಮಾಡೋಕ್ಕಲ್ಲ, ಅವ್ರಿಗೂ ಇದಕ್ಕೂ ಸಂಬಂಧನೇ ಇರಲಿಲ್ಲ, ತೆಗಿಸ್ಬಿಟ್ರು. ತೆಗಿಸ್ತವ್ರು ಏನೋ ಉದ್ಧಾರ ಆಗಿಲ್ಲ. ದೇವರು ಅಂತಕ್ಕಂಥವ್ನು ಇದ್ದರೆ ಅವ್ರು ಮಾಡಿದ ಪಾಪಕ್ಕೆ ಶಿಕ್ಷೆ ಅಲ್ಲೇ ಇಟ್ಟಿರ್ತಾನೆ. ಇಲ್ಲಿ ನೋಡ್ರಿ ಹೇಗಿದೆ, ಹಾ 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 ಹಾ, ಸ್ವರ್ಗ ಸ್ವರ್ಗ. ನಮ್ಮ ಸಿದ್ದಪ್ಪನ ಬೆಟ್ಟ ಸ್ವರ್ಗ ಕಣ್ರಿ, ಸ್ವರ್ಗ, ಕೈಲಾಸ ಕೈಲಾಸ. ಬನ್ನಿ ಬೆಟ್ಟಕ್ಕೆ ಬನ್ನಿ. ಬೆಟ್ಟಕ್ಕೆ ಬರೋರು ಒಮ್ಮೆ ಸಿದ್ದಪ್ಪ ಸಿದ್ದಪ್ಪ ಸ್ವಾಮಿಗಳ ಒಂದು ದರ್ಶನ ಪಡೆಯಿರಿ. ಸಿದ್ದೇಶ್ವರರು ನೆಲೆಸಿರ್ತಕ್ಕಂಥ ಪವಾಡ ಪುಣ್ಯಕ್ಷೇತ್ರ. ಆಮೇಲೆ ಇಲ್ಲಿನ ಒಂದು ಮಹತ್ವ ಏನಪ್ಪ ಅಂದರೆ, ಗಾಳಿ ಪೀಡೆ ಪಿಶಾಚಿ ಗರ ಅದು ಇದು ಏನೇನೋ ಅಭಯಪ್ಪವು ಕೆಲವರೆಲ್ಲ ಸುಳ್ಳು ಅನ್ಕೋತಾರೆ, ಇಲ್ಲ ನಿಜವಾಗ್ಲೂ ಇದೆ. ಹಾಂ, ಸೊ ಆ ಥರ ಇರ್ತಕ್ಕಂಥವ್ರನ್ನ ಸರಿಪಡಿಸುವ ಒಂದು ಕ್ಷೇತ್ರ ಅಂದರೆ ಈ ಒಂದು ಸಿದ್ದೇಶ್ವರ ಬೆಟ್ಟ. ಎಲ್ಲ ಮೂಢನಂಬಿಕೆ ಅಂತಾರೆ, ಗಾಳಿ ಪೀಡೆ ಪಿಶಾಚಿ ಅದೇನೋ ಗರ ಅನ್ಕೊಂಡು ಏನೇನೋ ಹೇಳ್ತಾರಪ್ಪ. ಹಾಂ, ಇದು ಮೂಢನಂಬಿಕೆಯಾ? ದಯವಿಟ್ಟು ಅದನ್ನು ತಿಳಿಸಿ. ಹ್ಞೂ ನೋಡಿ ಸಿದ್ದಪ್ಪನ ಬೆಟ್ಟ ಕಣ್ ತುಂಬ್ಕೊಳ್ಳಿ. ಹಾಂ, ನಾನು ಈ ಥರ ಒಂದು ಶಾರ್ಟ್ಕಟ್ಗಳನ್ನ ಹುಡುಕಿ ಹುಡುಕಿ ಹೋಗೋದು ಎಲ್ಲರೂ ಹೋಗ್ಬೇಕಂದ್ರೆ, ಅರ್ಥ ಆಯ್ತಾ? ನನ್ನ ಮೆಂಟಾಲಿಟಿ ಹಿಂಗೆ, ಬರೀ ಅಡ್ಡದಾರಿ ಹಿಡಿಯೋದು, ಹಾಂ, ಹೋಗಿ ಸ್ಪಾಟ್ ಸೇರೋದು, ಇದು ನನ್ನ ಒಂದು ಮೊದಲಿಂದ ಬಂದಿರತಕ್ಕಂಥ ಕಲೆ. ಸೊ ನೀವು ಅಲ್ಲಿ ಲೆಫ್ಟ್ ತಗೊಂಡ್ರೆ ಸಿದ್ದಪ್ಪನ ಬೆಟ್ಟ. ಇದು ಬಂದು ವಂಡ್ರಬಾಳು, ವಂಡ್ರಬಾಳು ಅಂತಕ್ಕಂಥ ಊರು. ಇಲ್ಲೆಲ್ಲ ಸಾಕಷ್ಟು ಇತಿಹಾಸ ಇದೆ, ಮಹದೇಶ್ವರರ ಇತಿಹಾಸ ಇದೆ ವಂಡ್ರಬಾಳಲ್ಲಿ, ಸಿದ್ದೇಶ್ವರರ ಇತಿಹಾಸ ಇದೆ ಅಂತ ಹೇಳ್ತಾ, ಸೊ ಈ ಮಧುವನಹಳ್ಳಿಲೂ ಸಹ ಮಹದೇಶ್ವರರ ಇತಿಹಾಸ ಇದೆ, ಮಧುವನಹಳ್ಳಿ. ಓಕೆ, ಒಳ್ಳೇದಾಗಲಿ.